ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿನಿತ್ಯನೂ ಸಹ ನಾವು ದೇವರ ಮನೆಯಲ್ಲಿ ಒಂದು ದೀಪವನ್ನು ಹಚ್ತೀವಿ, ದೀಪಾರಾಧನೆಯನ್ನು ಮಾಡ್ತಾ ಇರ್ತೀವಿ. ಅದರಲ್ಲಿ ಯಾವ ಎಣ್ಣೆಯಿಂದ ನಾವು ಒಂದು ದೀಪಾರಾಧನೆಯನ್ನು ಮಾಡಿದರೆ ಒಂದು ಉತ್ತಮ ಫಲ ಸಿಗುತ್ತದೆ, ಯಾವ ಎಣ್ಣೆಯನ್ನು ಒಂದು ಹಾಕಿಬಿಟ್ಟು ದೀಪವನ್ನು ಹಚ್ಚಬಾರ್ದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಫಸ್ಟ್ನೇದಾಗಿ ನಾವು ಯಾವ ಎಣ್ಣೆಯನ್ನು ಹಾಕಿ ನಾವು ಹಚ್ಚಿದರೆ ಉತ್ತಮ ಫಲ ಸಿಗುತ್ತದೆ ಅಂತ ಅನ್ನೋದನ್ನು ನೋಡೋಣ. ಒಂದು ಮಲ್ಲಿಗೆ ಎಣ್ಣೆ ಅಥವಾ ಮಲ್ಲಿಗೆ ಎಣ್ಣೆ ಅಥವಾ ಸುಗಂಧದ ಎಣ್ಣೆ ಅಂತ ಸಿಗುತ್ತದೆ. ಅದರಿಂದ ನಾವು ಒಂದು ದೀಪಾರಾಧನೆ ಅಂದರೆ ನಾವು ಪ್ರತಿನಿತ್ಯನೂ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇರ್ತೀವಿ ನೋಡಿ, ಅದಕ್ಕೆ ಒಂದು ಎರಡರಿಂದ ಒಂದು ಮೂರು ಡ್ರಾಪನ್ನು ಈ ಒಂದು ಮಲ್ಲಿಗೆ ಎಣ್ಣೆಯನ್ನು ಅಥವಾ ಸುಗಂಧದ ಎಣ್ಣೆ ಅಂತ ಸಿಗುತ್ತದೆ, ಅದನ್ನು ನಾವು ಬೆರೆಸಿದರೆ ಇದರಿಂದ ಒಂದು ಉತ್ತಮವಾದಂಥ ಫಲ ಸಿಗುತ್ತದೆ, ಸುಖ ಶಾಂತಿ ನೆಮ್ಮದಿ ಸಿಗುತ್ತದೆ ಅಂತ ಹೇಳ್ಬೋದು. ಇನ್ನು ಶ್ರೀಗಂಧದ ಎಣ್ಣೆ ಅಂತ ಸಿಗುತ್ತದೆ, ಇದರಿಂದನೂ ಸಹ ಒಂದು ಉತ್ತಮ ಫಲಗಳು ಸಿಗ್ತವೆ. ಇದನ್ನು ಅಷ್ಟೇ ನಾವು ಪ್ರತಿನಿತ್ಯನೂ ಸಹ ನಾವು ಹಚ್ಚುವಂಥ ದೀಪದಲ್ಲಿ ಹಚ್ಚುವಂಥ ಎಣ್ಣೆಗೆ ಒಂದು ಎರಡು ಎರಡು ಮೂರು ಡ್ರಾಪನ್ನು ಈ ಒಂದು ಶ್ರೀಗಂಧದ ಎಣ್ಣೆಯನ್ನು ನಾವು ಹಾಕ್ತಾ ಇದ್ದರೆ ಒಂದು ಉತ್ತಮ ಫಲಗಳು ಸಿಗ್ತವೆ. ಇನ್ನು ನಾವು ಪ್ರತಿನಿತ್ಯ ಯಾವ ಎಣ್ಣೆಯನ್ನು ಹಾಕಬೇಕು ಅನ್ನುವುದಾದರೆ, ನಾವು ಮಲ್ಲಿಗೆ ಎಣ್ಣೆಯಿಂದ ನಾವು ಹಚ್ಚಿದರೆ ಮನೆಯಲ್ಲಿ ಬ ಅದು ಒಂದು ಆಂಜನೇಯ ದೇವರಿಗೆ ಒಂದು ಪ್ರಿಯ ಆಗಿರುವಂತಹ ಎಣ್ಣೆ ಆಗಿರೋದ್ರಿಂದ ಇದು ಈ ಒಂದು ನಾವು ಮಲ್ಲಿಗೆ ಎಣ್ಣೆಯನ್ನು ದೀಪಕ್ಕೆ ಒಂದು ಎರಡು ಮೂರು ಡ್ರಾಪನ್ನು ಹಾಕಿದರೆ ಭಯ ಇರುವುದಿಲ್ಲ, ಮನೆಯಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಸಿಗುತ್ತದೆ ಅಂತ ಹೇಳ್ಬೋದು. ಇನ್ನು ನಾವು ಏನಾದರೂ ಮನೆಯಲ್ಲಿ ಯಾರಾದರೂ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ನಾವು ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ತಾ ಬರಬೇಕು. ಸಾಸಿವೆ ಎಣ್ಣೆಯನ್ನು ಹಾಕ್ಬಿಟ್ಟು ದೀಪವನ್ನು ಒಂದು ಮನೆಯಲ್ಲಿ ಹಚ್ತಾ ಇದ್ದರೆ ಕಾಯಿಲೆಗಳು ಇದ್ದರೆ ಅವು ಸಹ ಕಡಿಮೆ ಆಗ್ತವೆ. ಎಳ್ಳೆಣ್ಣೆಯಿಂದ ಹಚ್ಚಿದರೆ ಅದು ಒಂದು ಶ್ರೇಷ್ಠವಾದ ಎಣ್ಣೆ ಅಂತ ಹೇಳ್ಬೋದು. ಶನಿ ದೇವನಿಗೆ ಒಂದು ಇಷ್ಟವಾಗಿರುವಂತಹ ಎಣ್ಣೆ ಅಂತ ಹೇಳ್ಬೋದು. ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ಏನಾದರೂ ಅಮಂಗಲಗಳಿದ್ದರೆ ಅವು ಪರಿಹಾರ ಆಗ್ತವೆ. ಹಾಗಾಗಿಬಿಟ್ಟು ಎಳ್ಳೆಣ್ಣೆಯಿಂದ ಹಚ್ಚಿದರೆ ಒಂದು ದುಃಖ ಅನ್ನುವಂಥದ್ದು, ಕಷ್ಟ ಅನ್ನುವಂಥದ್ದು ದೂರ ಆಗುತ್ತದೆ. ಮನೆಯಲ್ಲಿ ಹಚ್ಚಿದರೆ ತುಂಬಾ ಒಳ್ಳೆಯ ಒಂದು ಉತ್ತಮವಾದಂಥ ಫಲ ಸಿಗುತ್ತದೆ. ಯಾವುದಾದ್ರೂ ನಿಂತು ಹೋಗಿರುವಂಥ ಕೆಲಸ ಕಾರ್ಯಗಳು ನಡೀತವೆ. ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ಒಂದು ಎಳ್ಳೆಣ್ಣೆಗೆ ನಾವು ನಾನು ಮೇಲೆ ಫಸ್ಟ್ಗೆ ಏನು ಹೇಳಿದ್ದೆ ನೋಡಿ, ಮಲ್ಲಿಗೆ ಎಣ್ಣೆ ಅಥವಾ ಶ್ರೀಗಂಧದ ಎಣ್ಣೆಯನ್ನು ಚಿಕ್ಕ ಬಾಟ್ಲು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ನಾವು ಒಂದು ಎರಡು ಮೂರು ಡ್ರಾಪನ್ನು ಹಾಕಿದರೆ ಇನ್ನೂ ಉತ್ತಮವಾದಂಥ ಫಲ ಸಿಗುತ್ತದೆ. ಇನ್ನು ಕೊಬ್ಬರಿ ಎಣ್ಣೆಯಿಂದ ನಾವು ಮನೆಯಲ್ಲಿ ಒಂದು ದೀಪಾರಾಧನೆಯನ್ನು ಪ್ರತಿನಿತ್ಯನೂ ಸಹ ಕೊಬ್ಬರಿ ಎಣ್ಣೆಯಿಂದ ನಾವು ದೀಪಾರಾಧನೆಯನ್ನು ಮಾಡ್ಬೋದು, ಮನೆಯಲ್ಲಿ ದೀಪವನ್ನು ಹಚ್ಬೋದು. ಕೊಬ್ಬರಿ ಎಣ್ಣೆಯನ್ನು ಹಚ್ಚಿದರೆ ನಾವು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಇರೋದಿಲ್ಲ. ಮನೆಗೇನಾದರೂ ದೃಷ್ಟಿದೋಷ, ಮಾಟ ಮಂತ್ರ ಅನ್ನುವಂಥದ್ದು ಏನಾದರೂ ಆಗಿದ್ದರೆ ಅದು ಸಹ ಕಡಿಮೆ ಆಗುತ್ತದೆ. ಮನೆಯಲ್ಲಿ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಾಗುತ್ತವೆ, ಉತ್ತಮ ಫಲ ಸಿಗುತ್ತದೆ. ಒಂದು ಎಳ್ಳೆಣ್ಣೆ ಏನು ಕೊಬ್ಬರಿ ಎಣ್ಣೆಯಿಂದ ಹಚ್ಚಿದರೆ ಈ ಒಂದು ಕೊಬ್ಬರಿ ಎಣ್ಣೆಗೂ ಅಷ್ಟೇ ನಾವು ಒಂದು ಎರಡು ಮೂರು ಡ್ರಾಪನ್ನು ಶ್ರೀಗಂಧದ ಎಣ್ಣೆ ಅಥವಾ ಮಲ್ಲಿಗೆ ಎಣ್ಣೆಯನ್ನು ನಾವು ಮಿಕ್ಸ್ ಮಾಡಿದರೆ ಇನ್ನೂ ಉತ್ತಮ ಫಲ ಸಿಗುತ್ತದೆ. ಇನ್ನು ತುಪ್ಪದ ದೀಪ ಹಚ್ಚಿದರೆ ಅದು ಉತ್ತಮ ಫಲ ಸಿಗುತ್ತದೆ ಒಂದು ತುಪ್ಪದ ದೀಪವನ್ನು ಹಚ್ಚಿದರೆ ಅಂತ ಹೇಳ್ಬೋದು. ಪ್ರತಿನಿತ್ಯನೂ ಸಹ ನಮಗೆ ತುಪ್ಪದ ದೀಪವನ್ನು ಹಚ್ಚುವುದಕ್ಕಾಗೋದಿಲ್ಲ. ಮನೆ ದೇವರಿಗೆ ತುಪ್ಪದ ದೀಪದಿಂದ ಒಂದು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ನಾವು ವಾರದಲ್ಲಿ ಒಂದು ದಿನ, ಎರಡು ದಿನ ಅಥವಾ ಹಬ್ಬಗಳಲ್ಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ದಿನ ನಾವು ಮನೆ ದೇವರಿಗೆ ನಾವು ತುಪ್ಪದ ದೀಪವನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಇನ್ನು ಹರಳೆಣ್ಣೆಯಿಂದ ಹಚ್ಚಿದರೆ ಮನೆಯಲ್ಲಿ ಒಂದು ಕೀರ್ತಿ ಒಂದು ಲಭಿಸುತ್ತದೆ, ಮನೆಯ ಒಂದು ಯಶಸ್ಸಿಗೆ ಒಂದು ಕಾರಣ ಆಗುತ್ತದೆ ಅಂತ ಹೇಳ್ಬೋದು. ಹರಳೆಣ್ಣೆಯಿಂದನೂ ಸಹ ನಾವು ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ಕುಸುಬೆ ಎಣ್ಣೆ ಅಂತ ಸಿಗುತ್ತದೆ. ಆ ಒಂದು ಕುಸುಬೆ ಎಣ್ಣೆಯಿಂದನೂ ಸಹ ಒಂದು ದೀಪಾರಾಧನೆ ಮಾಡಿದರೆ ಮನೆಗೆ ಕೀರ್ತಿ ಯಶಸ್ಸು ಅನ್ನುವಂಥದ್ದು ಸಿಗುತ್ತದೆ. ಯಾವ ಎಣ್ಣೆಯನ್ನು ನಾವು ಹಚ್ಚಬಾರ್ದು ಅನ್ನುವುದನ್ನು ನೋಡುವುದಾದರೆ ಸ್ನೇಹಿತರೆ, ನಾವು ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆ ಅಂದರೆ ಶೇಂಗಾ ಎಣ್ಣೆ, ಆಮೇಲೆ ಸೂರ್ಯಕಾಂತಿ ಎಣ್ಣೆ ಅಂತ ಏನು ಹೇಳ್ತೀವಿ ನೋಡಿ, ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆ, ಪಾಮಲಿನ ಎಣ್ಣೆ, ಇದನ್ನು ಮಾತ್ರ ದಯವಿಟ್ಟು ಹಚ್ಚೋದಕ್ಕೆ ಹೋಗಬೇಡಿ. ಈ ಎಣ್ಣೆಗಳಿಂದ ದೀಪಾರಾಧನೆ ಮಾಡಿದರೆ ಮನೆಯಲ್ಲಿ ಒಂದು ದರಿದ್ರ ಬರುತ್ತದೆ, ದಾರಿದ್ರ್ಯ ಆಗುತ್ತದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಜಾಸ್ತಿ ಆಗುತ್ತದೆ. ಹಾಗಾಗಿಬಿಟ್ಟು ದಯವಿಟ್ಟು ಒಂದು ಮನೆಗೆ ಅಡುಗೆಗೆ ಉಪಯೋಗಿಸುವಂತಹ ಎಣ್ಣೆಯನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಇನ್ನು ಪ್ರತಿನಿತ್ಯನೂ ಸಹ ನಾವು ಕೊಬ್ಬರಿ ಎಣ್ಣೆಯನ್ನು ನಾವು ಉಪಯೋಗಿಸ್ಕೋಬೋದು. ಇನ್ನು ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಸ್ನೇಹಿತರೆ.
ಈ ರೀತಿಯಾಗಿ.
ನಾವು ಮನೆಯಲ್ಲಿ ಒಂದು ದೇವರ ಮನೆಯಲ್ಲಿ ದೀಪಾರಾಧನೆ ಮಾಡಿದರೆ ಉತ್ತಮವಾದಂಥ ಫಲಗಳು ಸಿಗ್ತವೆ ಅಂತ ಹೇಳ್ತಾ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ನಾನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಎಂಡಾಗೋ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.